ವಸತಿ ಶಾಲೆ 14 ವಿದ್ಯಾರ್ಥಿಗಳ ಮೇಲೆ ಹಲ್ಲೆ ನಡೆಸಿದ ಹಿಂದಿ ಶಿಕ್ಷಕ. ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿನ ಸಾಲಹಳ್ಳಿ ಗ್ರಾಮದಲ್ಲಿದ್ದ ಅಲ್ಪಸಂಖ್ಯಾತರ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲಿ ವಿದ್ಯಾರ್ಥಿ ಮೇಲೆ ಘಟನೆ ನಡೆದಿದೆ. ಬನ್ನಿ ವೀಕ್ಷಕರೇ, ಏನಿದು ಘಟನೆ ಅಂತೀರಾ? ಅಲ್ಪಸಂಖ್ಯಾತರ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲಿ ಸಂಜೆ 7:30ರ ಸುಮಾರಿಗೆ ಶಾಲಾ ವಸತಿ ಗೃಹದಲ್ಲಿದ್ದ ಶಿಕ್ಷಕ ಪ್ರಶ್ನೆ ಪತ್ರಿಕೆ ಸರಿಪಡಿಸುತ್ತಿರುವಾಗ ಕೆಲವೊಂದು ಮಕ್ಕಳು ಸ್ವಲ್ಪ ಅವಾಜ್ ಮಾಡಿದ ಕಾರಣಕ್ಕೆ ಒಟ್ಟು 14ಕ್ಕೂ ಹೆಚ್ಚು ಮಕ್ಕಳಿಗೆ ಹಿಂದಿ ಪಾಠ ಮಾಡುವ ಶಿಕ್ಷಕ ಬರೇ ಬಾವು ಮತ್ತು ಬಾಸುಂಡೆ ಬರೋ ಹಾಗೆ ಥಳಿಸಿದ್ದಾನೆ. ಮನ ಬಂದಂತೆ ಹಾಸ್ಟೆಲ್ ಮಕ್ಕಳನ್ನು ಥಳಿಸಿದ ಶಿಕ್ಷಕನ ಮೇಲೆ ಕ್ರಮ ಕೈಗೊಳ್ಳುವಂತೆ ವಿದ್ಯಾರ್ಥಿಗಳು ಆಕ್ರೋಶ ವ್ಯಕ್ತಪಡಿಸಿದರು. ಪಾಲಕರು ತಮ್ಮ ಮಕ್ಕಳು ಅಭ್ಯಾಸ ಮಾಡಲಿ, ಉನ್ನತ ಹುದ್ದೆ ಪಡೆಯುವಂತಾಗಲಿ ಎಂದು ಏನೇನೋ ಆಸೆ ಕನಸುಗಳನ್ನು ಇಟ್ಟುಕೊಂಡು ಕಷ್ಟವಾದರೂ ಮಕ್ಕಳನ್ನು ದೂರದ ಹಾಸ್ಟೆಲ್ನಲ್ಲಿ ಬಿಟ್ಟಿರುತ್ತಾರೆ. ಆದರೆ ಅಲ್ಲಿ ಅವರ ಆರೋಗ್ಯವಾಗಿಲ್ಲ ಅಥವಾ ಸಮಸ್ಯೆ ಅನುಭವಿಸುತ್ತಿದ್ದಾರೆ ಎಂದು ಗೊತ್ತಾದರೆ ಪಾಲಕರು ಸಮಾಧಾನದಿಂದ ಇರಲು ಹೇಗೆ ಸಾಧ್ಯ? ಅದೇ ರೀತಿ ವಸತಿ ಶಾಲೆಯಲ್ಲಿ ಮಕ್ಕಳಿಗೆ ಥಳಿಸಿದ ಆರೋಪ ಬಂದು ಕೇಳಿ ಬರುತ್ತಿದೆ. ಮುಗ್ಧ ಮಕ್ಕಳನ್ನು ಮನ ಬಂದಂಗೆ ಥಳಿಸಿರುವ ಆರೋಪ ಹಿನ್ನೆಲೆಯಲ್ಲಿ ಪ್ರತಿಭಟನೆ ಮಾಡಲಾಗುತ್ತಿದೆ. ಸಮೀಪದ ಸಾಲಹಳ್ಳಿ ಗ್ರಾಮದ ಅಲ್ಪಸಂಖ್ಯಾತರ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲಿ ಘಟನೆ ಜರುಗಿದೆ. ವಸತಿ ಶಾಲೆಯ ಮಕ್ಕಳಿಗೆ ನಾನಾ ಕಾರಣಗಳಿಂದ ಚಿತ್ರಹಿಂಸೆ ನೀಡುತ್ತಿರುವ ಆರೋಪ ಕೇಳಿಬರುತ್ತಿದೆ. ಸ್ವತಃ ವಿದ್ಯಾರ್ಥಿಗಳೇ ಅದಕ್ಕೆ ಸಾಕ್ಷಿಯಾಗಿದ್ದಾರೆ. ಈ ಒಂದು ಪ್ರಕರಣದ ಬಗ್ಗೆ ಅಲ್ಪಸಂಖ್ಯಾತ ಮೊರಾರ್ಜಿ ವಸತಿ ನಿಲಯದ ಬೆಳಗಾವಿ ಜಿಲ್ಲಾಧಿಕಾರಿಗೆ ಮನವಿ ಮಾಡಿದರು. ವರದಿ ಬಿಎಂ ಬಿಸ್ನಾಳ್.
ಬಂದ ಸಿಕ್ಕಂಗ ಬಡ್ದೋಗ್ಯಾರಿ.
ಹಾಂ, ಎಲ್ಲೆಲ್ಲಿ ಬಡ್ದಾರ?
ಎಲ್ಲಿ ಕೈಗೆ, ಕಾಲಿಗೆ, ಗೋಣಿಗೆ ಮತ್ತು
ಹಾಂ.
ಬಡ್ದಾರಿ.
ಹಾಂ.
ಕುತ್ತಿಗೆ ಕುತ್ತಿಗೆ ಎಬ್ಬಿಸಿ ನಮಗೆ.
ಹಾಂ.
ಕುತ್ತಿಗೆ ಚಿಕ್ಕ್ಯಾರಿ.
ಹಾಂ, ಮತ್ತೇನು ಮಾಡಿದ್ರು?
ಮತ್ತು ನಮಗೆ ಬಡಿದ್ರಿ. ಒಟ್ಟು ನಮ್ಗೆ ಒಳ್ಳೆ ಪೋಷಕಗಳು ಮಾಡತ್ತಾರಿ.
ಹಾಂ.
ನಮಗೆ ಸರ್ ನಮ್ಗೆ ಇಷ್ಟ ಇಲ್ರಿ.
ಹ್ಞೂ, ಡ್ರಿಂಕ್ಸ್ ಏನಾರ ಮಾಡಿ ಬಂದಿದ್ರು ಸರ್?
ಮತ್ರಿ ಹೊಲಸ್ ಹೊಲಸ್ ಬೈಗ್ಲ ಬೈದಾರಿ ನಮಗ. ತಾಯಿಗ್ರಿ, ಅಕ್ಕಗ್ರಿ, ಅಪ್ಪಗ್ರಿ ಬೈದಾರಿ.
ಹಾಂ, ಮತ್ತೇನಂದ್ರೆ?
ನಿಮ್ಮ ಅವ್ರ ಹುಟ್ಟ್ಯಾಗ ಎದಕ್ ಹುಟ್ಟಿರಿ ಅಂತೆಲ್ಲ ಕೇಳತ್ತಾರಿ.
ಹಾಂ.
ಅದಕ್ಕೆ ನಮ್ಗ ನ್ಯಾಯ ಕೊಡಿಸ್ರಿ ನಮಗೆ.
ಆಯಿತು.
ತಮ್ಮ ವೇದನೆ ಅಂತ ಹುಡ್ಕೊಂಡ್ರು ಅವ್ರು. ನಾವು ನಮ್ಮ ಮಕ್ಳು ಅಂತೇಳಿ ಬಿಟ್ಟಿರ್ತೇವೆ ನಿಮ್ಮಂತೇಳಿ ಅಂದಾಗ, ಅವೆಲ್ಲ ಪಾಲಕರು 24 ಅವರ್ಸ್ ನಮ್ಮಂತೇಳಿ ಇರ್ತಾರೆ, ನಮ್ಮ ಮಕ್ಕಳು ಅಂತ ತಿಳ್ಕೊಂಡು ನಾವು ನಡಿಬೇಕಾದಾಗ, ಆ ಶಿಕ್ಷಕನ ಕರೆದು ಕೇಳಿದಾಗ ಅವ್ರು ಗದ್ದಲ ಮಾಡ್ತಾಯಿದ್ರು, ದಾಂಧಲೆ ಮಾಡ್ತಾ ಬಡ್ದಂತೆ ಏನು ಅದೇ ಹೇಳಿದ, ನಿಮ್ಮ ದಾಂಧಲೆ ಮಾಡಲಿ ಗದ್ದಲ ಮಾಡಲಿಪ್ಪ, ಹೈಯರ್ ಅಥಾರಿಟಿ ಇರ್ತೈತೆ, ತಿಳಿಸ್ಬೇಕು. ಮತ್ತು ನಾನು ಆಫೀಸಲ್ಲಿ ಬಂದು ಹೇಳಿದ್ರು ಬರೋದು ದೊಡ್ಡ ತಪ್ಪ. ನಾವೀಗ ತಪ್ಪು ಒಪ್ಕೊಂಡ್ರು ಅವ್ರು ನಮ್ಮಂತೇಳಿ. ಆ ತಪ್ಪು ಒಪ್ಕೊಂಡ್ರೆ ನಮ್ಮಲ್ಲಿ ನಡೆಯೋದಿಲ್ಲ. ಯಾಕಂದ್ರೆ ನಮ್ಮಲ್ಲಿ ಏನದು KCSR ಅಂತ ಇರ್ತದೆ, ನಿಯಮ ಇರ್ತದೆ ನಮ್ಮ KCSR, ಸರ್ಕಾರ ನಿಯಮ ಇರ್ತಾವೆ. ಆ ನಿಯಮಾನುಸಾರ ಇವತ್ತಿಂದ ಇವತ್ತು ಅವ್ರ ಮೇಲೆ ರಿಪೋರ್ಟ್ ಮಾಡ್ತಾಯಿದ್ದಾರೆ.
ಇನ್ನೊಂದು ಸಲ ಹಿಂಗೆ ಆಗಲಾರ್ದಂಗೆ.
ಅಂದ್ರೆ ಪಿಸಾಚಿಗತೆ ಕೌರವ ಕೌರವ ಅಂತ ಹೇಳೋದೇನ್ರಿ
ಒಂದು
ಇಲ್ಲ ಸರ್.
ಎರಡನೇದ್ದು ಏನಂತಂದ್ರೆ, ನಿಮ್ಮ ಕೆಲಸ ಏನು 7:30ಗೆ ಬರೋದಿಲ್ಲ?
ಇಲ್ಲ ಸರ್, ಅವರು ನಮ್ಮ ವಾರ್ಡನ್ ಸರ್ ಬೆಳಗಾವ್ದಾಗ ಇರ್ತಿದ್ರು ಸರ್.
ಅಚ್ಚಾ.
ನಿನ್ನೆ ನಮ್ಮದು ಇದು ವಿಶೇಷ ತರಗತಿ ಡ್ಯೂಟಿ ಇರ್ತದೆ ಸರ್.
ಹ್ಞೂ.
ಆ ಸಂಬಂಧ ಬಂದಿದ್ದೆ ರೀ ನಾನು.
ಹ್ಞೂ.
ನಿಮ್ಗೆ ಪರ್ಮಿಷನ್ ಕೊಟ್ಟಿದ್ದಾರೆ ಹೋಗಂತ ಹೇಳಿದ್ರೆ ಅವ್ರ ನಿಮ್ಮ ಪ್ರಿನ್ಸಿಪಲ್ ಹೋಗಂತ ನಿಮ್ಮ ಪರ್ಮಿಷನ್ ಕೊಟ್ಟಾರ?
ಸರ್.
ನಿಮ್ಗೆ 8 ಗಂಟೆಗೆ ಹೋಗಂತ.